ನಮಸ್ಕಾರ ಗೆಳೆಯರೇ, ಒಂದು ದೇಶ ತನ್ನದೇ ಕೃತ್ಯಗಳಿಂದ ತಾನೇ ವಿನಾಶವನ್ನು ಆಹ್ವಾನಿಸಿಕೊಳ್ಳುತ್ತದೆ ಮತ್ತು ನಂತರ ಅದೇ ಭಾರತದ ಮುಂದೆ ದಯೆಗಾಗಿ ಭಿಕ್ಷೆ ಬೇಡುತ್ತದೆ. ಪ್ರತಿದಿನವೂ ಕೂಡ ಭಾರತಕ್ಕೆ ನೋವುಂಟು ಮಾಡಲು ಅದು ಪಿತೂರಿಗಳನ್ನ ನಡೆಸುತ್ತದೆ. ಹೌದು, ನಾವು ಮಾತಾಡ್ತಾ ಇರುವುದು ಪಾಕಿಸ್ತಾನದ ಬಗ್ಗೆ. ಇದು ಅದೇ ಪಾಕಿಸ್ತಾನ ಪಹಲ್ಗಾಮ್ನಂಥ ಹೇಡಿತನದ ಭಯೋತ್ಪಾದಕ ದಾಳಿಗಳನ್ನ ನಡೆಸುತ್ತದೆ ಮತ್ತು ನಂತರ ಭಾರತ ಅದರ ನೀರನ್ನು ನಿಲ್ಲಿಸಿದಾಗ ಮೊರೆ ಹೋಗ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡು ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ ಪ್ರವಾಸಿಗರ ಮೇಲೆ ಭಯೋತ್ಪಾದಕ ದಾಳಿ, ಅದು ಕೂಡ ಅವರ ಧರ್ಮವನ್ನ ಕೇಳಿ. ಹಾಗೂ ಇದರ ಬೆನ್ನಲ್ಲೇ ದೇಶಾದ್ಯಂತ ಈ ಪಾಕಿಸ್ತಾನದ ವಿರುದ್ಧ ಆಕ್ರೋಶದ ಅಲೆ ಏರಿತು. ಹಾಗೂ ಇದಾದ ಕೇವಲ ನಲವತ್ತೆಂಟು ಗಂಟೆಗಳ ನಂತರ ಭಾರತ ಸರ್ಕಾರ ಒಂದು ಐತಿಹಾಸಿಕ ನಿರ್ಧಾರವನ್ನ ಕೈಗೊಂಡಿತ್ತು. ಆಗ ಭಾರತದ ಜಲಶಕ್ತಿ ಸಚಿವಾಲಯದ ಕಾರ್ಯದರ್ಶಿ ದೇವಶ್ರೀ ಮುಖರ್ಜಿ ಅವರು ಪಾಕಿಸ್ತಾನಕ್ಕೆ ಸ್ಪಷ್ಟವಾಗಿ ಪತ್ರ ಬರೆದು ಭಯೋತ್ಪಾದನೆ ಮತ್ತು ಒಪ್ಪಂದ ಒಟ್ಟಿಗೆ ಸಾಗಲು ಸಾಧ್ಯವಿಲ್ಲ, ಸಿಂಧು ಜಲ ಒಪ್ಪಂದದ ಬಗ್ಗೆ ಈಗ ಪುನರ್ ಪರಿಶೀಲನೆ ನಡೆಯಲಿದೆ ಅನ್ನೋದನ್ನ ತಿಳಿಸಿದ್ರು. ಹಾಗೂ ಗೆಳೆಯರೇ, ಈಗ ಈ ಪಾಕಿಸ್ತಾನದ ಆಕ್ರೋಶವನ್ನ ನೋಡಿ. ಇವರು ಮೊದಲು ದಾಳಿಗಳನ್ನ ನಡೆಸಿದ್ರು, ಈಗ ನೀರಿಗಾಗಿ ಅಲ್ಲಿಂದ ಪತ್ರಗಳ ಸುರಿಮಳೆ ಬರ್ತಾ ಇದೆ. ಈಗಾಗಲೇ ಪಾಕಿಸ್ತಾನದ ಜಲ ಸಚಿವಾಲಯದ ಕಾರ್ಯದರ್ಶಿ ಸೈಯದ್ ಅಲಿ ಮುರ್ತಜಾ ಭಾರತಕ್ಕೆ ನಾಲ್ಕು ಪತ್ರಗಳನ್ನ ಕಳಿಸಿದ್ದಾರೆ. ಇವರು ಪ್ರತಿಯೊಂದು ಪತ್ರದಲ್ಲಿ ಭಾರತವು ಸಿಂಧು ಜಲ ಒಪ್ಪಂದವನ್ನ ನಿಲ್ಲಿಸುವ ನಿರ್ಧಾರವನ್ನ ಪುನರ್ ಪರಿಶೀಲಿಸಬೇಕು ಅಂತ ಅದೇ ಮನವಿ ಮಾಡಿದ್ದಾರೆ. ಇವರ ಮೊದಲ ಪತ್ರ ಮೇ ತಿಂಗಳ ಮೊದಲ ವಾರದಲ್ಲಿ, ಅಂದ್ರೆ ಆನ್ ಆಪರೇಷನ್ ಸಿಂಧೂರ್ ಮೊದಲೇ. ಉಳಿದ ಮೂರು ಪತ್ರಗಳು ಜೂನ್ನಲ್ಲಿ ಬಂದಿವೆ. ಹಾಗೂ ಈಗ ಮೂಲಗಳು ಹೇಳುವಂತೆ ವಿದೇಶಾಂಗ ಸಚಿವಾಲಯಕ್ಕೂ ಪಾಕಿಸ್ತಾನದಿಂದ ಪ್ರತಿದಿನ ಹೊಸ ಮನವಿಗಳು ಬರ್ತಾ ಇವೆ. ಗೆಳೆಯರೇ, ಈಗಾಗಲೇ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಸ್ಪಷ್ಟಪಡಿಸಿದ್ದಾರೆ, ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ, ಗುಂಡು ಮತ್ತು ಮಾತು ಒಟ್ಟಿಗೆ ಸಾಗಲು ಸಾಧ್ಯವಿಲ್ಲ ಅಂತ. ಗೆಳೆಯರೇ, ಇದು ಕೇವಲ ಹೇಳಿಕೆಯಲ್ಲ, ಇದು ಭಾರತದ ಹೊಸ ವಿದೇಶಾಂಗ ನೀತಿಯ ಆಧಾರ ಸ್ತಂಭವಾಗಿದೆ. ಈಗ ಭಾರತದ ಕಾರ್ಯತಂತ್ರ ಸ್ಪಷ್ಟವಾಗಿದ್ದು, ಗಡಿ ದಾಟಿ ಭಯೋತ್ಪಾದನೆಯನ್ನ ಪೋಷಿಸುವ ದೇಶದೊಂದಿಗೆ ಭಾರತವು ಜಲ ಹಂಚಿಕೆಯ ಯಾವುದೇ ನೈತಿಕ ಕರ್ತವ್ಯವನ್ನ ನಿರ್ವಹಿಸುವುದಿಲ್ಲ. ಇಲ್ಲಿ ಕೇವಲ ನಿಲ್ಲಿಸುವ ಮಾತಲ್ಲ, ಭಾರತ ಈಗ ಸಿಂಧು, ಬಿಯಾಸ್ ಮತ್ತು ಯಮುನಾ ನದಿಗಳ ನೀರನ್ನ ತನ್ನ ಸ್ವಂತ ಬಳಕೆಗಾಗಿ ತಿರುಗಿಸುವ ಯೋಜನೆಗಳ ಮೇಲೆ ಕಾರ್ಯನಿರ್ವಹಿಸುತ್ತಿದೆ. ನೂರ ಮೂವತ್ತು ಕಿಲೋಮೀಟರ್ ಉದ್ದದ ಕಾಲುವೆ ಬಿಯಾಸ್ನಿಂದ ಗಂಗಾ ಕೆನಾಲ್ವರೆಗೆ ಎರಡ್ನೂರು ಕಿಲೋಮೀಟರ್ ಉದ್ದದ ಹೊಸ ಯೋಜನೆ. ಇದರಲ್ಲಿ ಹನ್ನೆರಡು ಕಿಲೋಮೀಟರ್ ಉದ್ದದ ಸುರಂಗವೂ ಕೂಡ ಇದೆ. ಯಮುನಾ ನೀರನ್ನ ನೇರವಾಗಿ ಗಂಗಾ ಸಾಗರಕ್ಕೆ ಕಳಿಸುವ ಸಿದ್ಧತೆ ನಡೀತಾ ಇದೆ. ರಾಜಸ್ಥಾನ್, ಪಂಜಾಬ್, ಹರಿಯಾಣ ಮತ್ತು ದೆಹಲಿ ಅಂತ ರಾಜ್ಯಗಳು ಈಗ ದಶಕಗಳಿಂದ ಪಾಕಿಸ್ತಾನಕ್ಕೆ ಯಾವುದೇ ವೆಚ್ಚವಿಲ್ಲದೆ ಹರಿಯುತ್ತಿದ್ದ ಆ ನೀರನ್ನ ಪಡೆಯಲಿವೆ. ಭಾರತದ ಈ ನೀತಿಯ ನೇರ ಪರಿಣಾಮ ಈಗ ಪಾಕಿಸ್ತಾನದ ರೈತರ ಮೇಲೆ ಬೀಳಲಿದೆ. ವಿಶೇಷವಾಗಿ ಗೋಧಿ ಮತ್ತು ಸಾಸಿವೆ ಒಳಗೊಂಡಿರುವ ರೇಬಿ ಬೆಳೆಗಳು ಸಂಪೂರ್ಣವಾಗಿ ಸಿಂಧು ನದಿ ನೀರಿನ ಮೇಲೆ ಅವಲಂಬಿತವಾಗಿವೆ. ಜಲಶಕ್ತಿ ಸಚಿವಾಲಯದ ಅಧಿಕಾರಿಗಳ ಪ್ರಕಾರ ಖಾರಿಫ್ ಬೆಳೆಗಳ ಮೇಲೆ ಸೀಮಿತ ಪರಿಣಾಮ ಬೀರುತ್ತದೆ. ಆದರೆ ರಬಿ ಬೆಳೆಗಳು ಬಹುತೇಕ ನಾಶವಾಗ್ತವೆ. ಕುಡಿಯುವ ನೀರಿನ ಬಿಕ್ಕಟ್ಟು ಪ್ರತ್ಯೇಕವಾಗಿ ಸೃಷ್ಟಿಯಾಗಲಿದೆ. ಅಂದರೆ ಇಲ್ಲಿ ಪಾಕಿಸ್ತಾನದ ಕೃಷಿಯು ನಾಶವಾಗ್ತದೆ, ಕುಡಿಯುವ ನೀರು ಅಪಾಯದಲ್ಲಿದೆ ಮತ್ತು ಅವರ ನಾಯಕರು ಕೇವಲ ಪತ್ರಗಳನ್ನು ಬರಿತಾ ಇದ್ದಾರೆ. ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಈ ಒಪ್ಪಂದವಾದಾಗ ಪಾಕಿಸ್ತಾನವು ತನ್ನನ್ನು ನವೀನ ರಾಷ್ಟ್ರವಾಗಿ ಸ್ಥಾಪಿಸಿಕೊಳ್ತಾ ಇತ್ತು. ಆಗ್ಲೂ ಭಾರತ ದೊಡ್ಡ ಹೃದಯವಂತಿಕೆಯನ್ನು ತೋರಿಸಿದ್ದು ಬಿಯಾಸ್, ರಾವಿ, ಸಟ್ಲೇಜ್ ಈ ಮೂರು ನದಿಗಳನ್ನ ಭಾರತಕ್ಕೆ ಮತ್ತು ಸಿಂಧು, ಝೇಲಂ, ಚೇನಾಬ್ ಈ ಮೂರು ನದಿಗಳನ್ನ ಪಾಕಿಸ್ತಾನಕ್ಕೆ ಹಂಚಿಕೆ ಮಾಡಲಾಗಿತ್ತು. ಆದ್ರೆ ಪ್ರತಿ ವರ್ಷ ಈ ಪಾಕಿಸ್ತಾನ ಭಯೋತ್ಪಾದನೆಯನ್ನು ರಫ್ತು ಮಾಡುವಾಗಲೂ ನಾವು ನೀರನ್ನು ರಫ್ತು ಮಾಡುವುದು ಎಷ್ಟು ಕಾಲ ಮುಂದುವರಿಯುತ್ತದೆ ಎಂದು ಭಾರತ ಕೇವಲ ನೆಲದ ಮೇಲೆ ಮಾತ್ರವಲ್ಲ, ರಾಜತಾಂತ್ರಿಕ ಮಟ್ಟದಲ್ಲೂ ಶತ್ರುಗಳನ್ನು ಸುತ್ತುವರಿಯುತ್ತಿದೆ. ಗಡಿಯಲ್ಲಿ ಆಪರೇಷನ್ ಸಿಂಧೂರ್ ಆಗಿರಲಿ ಅಥವಾ ರಾಜತಾಂತ್ರಿಕತೆಯಲ್ಲಿ ಸಿಂಧು ಜಲ ಒಪ್ಪಂದದ ಅಮಾನತು ಆಗಿರಲಿ, ಇಲ್ಲಿ ಭಾರತದ ಸಂದೇಶ ಸ್ಪಷ್ಟವಾಗಿದೆ. ನೀವು ರಕ್ತ ಹರಿಸಿದ್ದೀರಿ, ಈಗ ನೀರು ಸಿಗುವುದಿಲ್ಲ. ಈಗ ಅಂತಾರಾಷ್ಟ್ರೀಯ ಸಮುದಾಯವು ಕೂಡ ಭಾರತದ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ತಾ ಇದೆ. ಈ ಪಾಕಿಸ್ತಾನದ ಭಯೋತ್ಪಾದನೆಯನ್ನು ಈಗ ಯಾರು ನಿರ್ಲಕ್ಷಿಸುತ್ತಿಲ್ಲ ಹಾಗೂ ಈ ಪಾಕಿಸ್ತಾನವು ಈಗ ಅರ್ಥ ಮಾಡಿಕೊಳ್ಳಬೇಕು, ಭಾರತ ಸುಮ್ಮನೆ ನಷ್ಟವನ್ನ ಸಹಿಸಿಕೊಳ್ಳುತ್ತಿದ್ದ ಆ ದಿನಗಳು ಕಳೆದಿವೆ ಅನ್ನೋದು. ಈ ಪಾಕಿಸ್ತಾನ ನೀರಿಗಾಗಿ ಯಾಕೆ ಪತ್ರಗಳನ್ನ ಕಳಿಸ್ತಾ ಇದೆ ಅನ್ನೋದು ಇಲ್ಲಿ ಪ್ರಶ್ನೆ ಅಲ್ಲ. ಪ್ರಶ್ನೆ ಅಂದ್ರೆ ಈ ಪಾಕಿಸ್ತಾನವು ಏನ್ ಮಾಡಿದೆ ಅನ್ನೋದು ಅದಕ್ಕೆ ನೆನಪಿದೆಯಾ? ಏಪ್ರಿಲ್ ಇಪ್ಪತ್ತೆರಡರಂದು ಸೈನಿಕರ ಮೇಲೆ ದಾಳಿ ಮತ್ತು ಈಗ ಮೇ ಜೂನಲ್ಲಿ ಭಾರತಕ್ಕೆ ಪತ್ರಗಳು. ಪಹಲ್ಗಾಮನ್ನು ಅಷ್ಟು ಬೇಗ ಮರ್ತಿದ್ದೀರಾ? ಇಲ್ಲ ಪಾಕಿಸ್ತಾನ, ಭಾರತ ಈಗ ಮೌನವಾಗಿರುವುದಿಲ್ಲ. ಹೇಗಾದ್ರೂ ಈಗ ಭಾರತದ ನೀತಿ ಸ್ಪಷ್ಟವಾಗಿದೆ. ಭಯೋತ್ಪಾದಕರನ್ನ ಕಳಿಸಿದ್ರೆ ನೀರನ್ನ ನಿಲ್ಲಿಸಲಾಗ್ತದೆ, ಗುಂಡು ಹಾರಿಸಿದ್ರೆ ಪತ್ರಗಳಿಂದ ಏನೂ ಆಗುವುದಿಲ್ಲ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಸಿಂಧು ಜಲ ಒಪ್ಪಂದವನ್ನ ಸಂಪೂರ್ಣವಾಗಿ ರದ್ದುಗೊಳಿಸಬೇಕು ಅನ್ನೋದನ್ನ ನೀವು ಭಾವಿಸುತ್ತೀರಾ? ಭಾರತ ತನ್ನ ನೀರಿನ ಮೇಲಿನ ಹಕ್ಕನ್ನು ಸಂಪೂರ್ಣವಾಗಿ ಜಾರಿಗೊಳಿಸುವ ಸಮಯ ಬಂದಿದೆ. ದಯವಿಟ್ಟು ಹೌದು ಅಥವಾ ಇಲ್ಲ ಅಂತ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅನಿಸಿಕೆಯನ್ನ ನಮಗೆ ತಿಳಿಸಿ.